ಬಹುಪರಾಕ್ ಬಹುಪರಾಕ್.
ಬರ್ತದೆ ಸರ್, ಸ್ವಲ್ಪ ಗದ ಹಿಂದೆ ಹೋಗಿ ಮುಂದೆ ಮುಂದೆ ಕೈ ಕೈ ಮುಂದೆ.
ಹಾ, ಯಮರಾಜರಿಗೆ, ಯಮರಾಜರಿಗೆ, ಯಮರಾಜರಿಗೆ.
ಜಯವಾಗಲಿ.
ಯಾರ್ಯಾರು ತಗೊಂಡು ಹೋಗಕ್ ಬಂದವ್ರು ಸುದ್ದಿ ನಾವ್ ಅವ್ರಿಗೆ ಜೈ ಅಂತೀವಿ. ಯಾರ್ಯಾರು ಪಾಪ ಮಾಡ್ಯಾರೋ, ಯಾರು ಪುಣ್ಯ ಮಾಡ್ಯಾರೋ ಎಲ್ಲ ಲಿಸ್ಟ್ ತಗೊಂಡು ನಾವು ಬರ್ಲಾಕ ಅವ್ರಿಗೆ ಜೈಕಾರ. ಯಮ
ಯಮರಾಜರಿಗೆ.
ಯಮರಾಜರಿಗೆ.
ತಿರಸ್ಕಾರ.
ಆದ್ರೂ
ಚಿತ್ರಗುಪ್ತ
ಹಾ,
ದೂತರು.
ಅವರ ಜೊತೆ ಚಿತ್ರಗುಪ್ತರು ಆಗಮಿಸುತ್ತಿದ್ದಾರೆ. ಚಿತ್ರಗುಪ್ತರು ಆಗಮಿಸುತ್ತಿದ್ದಾರೆ. ಬನ್ನಿ ಚಿತ್ರಗುಪ್ತರೇ, ಕೂಡ್ರಿ.
ಬುಕ್ ಅದ. ಸರ್, ಸ್ವಲ್ಪ ಸೈಡ್ ಜಗ್ದಾಡಿ ಸರ್. ಹಾಂ.
ಚಿತ್ರಗುಪ್ತನಿಗೆ
ಚಿತ್ರಗುಪ್ತರೇ, ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬಂದಿದ್ದೇವೆ. ಈ ಭೂಲೋಕದಲ್ಲಿ ಯಾರು ಕರ್ಮ ಮಾಡಿದ್ದಾರೆ, ಯಾರು ಸ್ವರ್ಗವಾಸಿಯಾಗಿದ್ದಾರೆ, ಯಾರು ವೀರಮರಣವನ್ನಪ್ಪಿದ್ದಾರೆ, ಯಾರಿಗೆ ಏನು ಶಿಕ್ಷೆ ಕೊಡಬೇಕಾಗಿದೆ, ಯಾರು ಎಲ್ಲಿ ಎಳ್ಕೊಂಡು
ಮರಣ ಹೊಂದಿದ
ಏ ಲಕ್ಷ್ಮವ,
ಹೋಗಬೇಕಾಗಿದೆ, ಎಲ್ಲವನ್ನ ಸವಿಸ್ತಾರವಾಗಿ ಓದಿ ಹೇಳು ಚಿತ್ರಗುಪ್ತರೇ.
ಲಕ್ಷ್ಮವ.
ಯಮ ಯಮರಾಜರು
ಯಮರಾಜರೇ, ನೀವು ಒಂದೊಂದು ವಿಷಯ ಹೇಳದ್ ಬರ್ರಿ. ಓಟು ಇಟ್ಟು ದೊಮಲಿ ಜೋಡಿಸಿದ್ರೆ ನನಗೆ ಪುಸ್ತಕ ಮೊದಲು ಹರಿದೈತಿ. ಈಗ ಯಮಲೋಕದಾಗ ಪುಸ್ತಕ ಸರಿ ಇತ್ತದು. ಭೂಲೋಕಕ್ಕೆ ಬಂದ ಕೂಡ ಅದೆಲ್ಲ ಏನಾಗೈತಿ, ಮಳೆ ಬಂದು ತೊಯ್ದು ನೆನೆದು ಎಲ್ಲ ಇದಾಗ್ಬಿಟ್ಟೈತಿ. ಈಗ ನಾವು ನಾಳೆ ಬುಕ್ ಬೈಂಡಿಂಗ್ ಮಾಡಕ್ ಹೋಗ್ಬೇಕು, ನೋ- ನೋಡ್ತೀವಿ, ಒಂದೊಂದು ಅವಕಾಶ ಓದ್ತೀನಿ.
ಚಿತ್ರಗುಪ್ತರೇ, ಸ್ಕೌಟಿಂಗ್ ನಲ್ಲಿ ಬಹದ್ದೂರಿ ಮೇಡಮ್ ಅವರು ಬುಕ್ ಬೈಂಡಿಂಗ್ ಕಲಿಸಿಲ್ಲವೇ?
ಏ ಅದು ಬುಕ್ ಬೈಂಡಿಂಗ್ ಮಾಡೋದು ಏನಪ್ಪ, ಏನೋ ಬ್ಯಾಗ್ ಯಾವ್ದೋ ಬ್ಯಾಜ್ ಅಂದಾರಿ, ಅದೇನ್ ಮ್ಯಾಗ ಮಾಡ್ತೀವಿ. ಈ ಒಂದೊಂದು ಓದ್ತೀನಿ ತಡ್ರಿ, ನಾ ಪುಸ್ತಕ ತೆಗಿತೀನಿ. ಗಾಳಿ ಅಂದ್ಬಿಟ್ಟೆ ನಮ್ಗೆ ಕಾಡ್ತದ ಹಂಗ ಗಾಳಿ. ಪುಸ್ತಕ ಬಾಳ ಇದಾಗ್ಬಿಟ್ಟೈತ್ರಿ ಯಮರಾಜ್ರಿ.
ಹಳೇದಾಗೈತಿ.
ಪುಸ್ತಕ ಓದ್ತೀನಿ ನಾ.
ಹೋಗಲಾಗ ಸಕಲ
ಯಾಕೆ ತೆಗ್ಯಾರ ಹಂಗೆ?
ಹಾ ಯಮರಾಜರೇ, ಇಲ್ಲೊಬ್ಬ ಮಹಾಪಾಪಿ ಸಿಕ್ಕಿದ್ದಾನೆ. ಆ ಮಹಾಪಾಪಿನ ಸೇವಕರೇ, ಆ ಮಹಾಪಾಪಿ ಆ ಮಹಾಪಾಪಿನ ಎಳೆದುಕೊಂಡು ಬನ್ನಿ.
ಯಾರು ಅಂತ ತಾವು ತಿಳಿಸಬೇಕು ಮಹಾಪ್ರಭು.
ಆ ಮಹಾಪಾಪಿ ನಮಗೆ ಗೊತ್ತಿಲ್ಲ ಭೂಲೋಕದಲ್ಲಿ.
ಏ ಆಗಲಿ ಮಹಾಪ್ರಭು, ಈಗಲೇ ಹೋಗಿ.
ಆ ಎಳೆದುಕೊಂಡು ಬನ್ನಿ ಅವನು.
ಇಲ್ಲ.
ಎಳೆದುಕೊಂಡು ಬನ್ನಿ. ಏಯ್ ಮಹಾಪಾಪಿ, ಬಾರೋ. ನೀನು ಬೇರೆ ಕ್ಲಾಸ್ ರೂಮ್ನಲ್ಲಿ ದಾನ್ಯ ಮಾಡ್ತೀವಿ, ಕೂತ್ಕೋ ಇಲ್ಲಿ.